ವರಕವಿ ಎಂದು ಬಿರುದು ಪಡೆದ ಹಾಗೂ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರಕಿಸಿಕೊಟ್ಟ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಮೂಲತಃ ಶಿರಹಟ್ಟಿ ಪಟ್ಟಣದವರು. ಇವರ ಸಂಬಂಧಿಕರು ಇಂದಿಗೂ ಕೂಡ ಇಲ್ಲೇ ಇದ್ದಾರೆ. ಪಟ್ಟಣದಲ್ಲಿ ಇವರ ಹೆಸರಿನಲ್ಲಿ ಒಂದು ಭವನವನ್ನ ನಿರ್ಮಿಸಲಾಗಿತ್ತು. ಆ ಭವನದ ಪರಿಸ್ಥಿತಿ ಹೇಗಿದೆ ಗೊತ್ತಾ? ನೀವೇ ನೋಡಿ. ಹೌದು, ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಮಧ್ಯದಲ್ಲಿರುವ ಬೇಂದ್ರೆ ಭವನದ ಕತೆ ವ್ಯಥೆ ಇದು. ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಅಲ್ಲದೆ ಕಸದ ತೊಟ್ಟಿಯಂತಾಗಿದೆ ಹಾಗೂ ದುರ್ವಾಸನೆಯಿಂದ ಕೂಡಿದ ಭವನ. ಇದರಲ್ಲಿ ಕಸದ ರಾಶಿ ತುಂಬ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸದೇ ಇರೋದ್ರಿಂದ ಇಂತಹ ಪರಿಸ್ಥಿತಿ ಉದ್ಭವವಾಗಿದೆ ಅಂತಲೇ ಹೇಳಬಹುದು. ಸರ್ಕಾರಿ ಅಧಿಕಾರಿಗಳ ಕಣ್ಣಿಗೆ ಸಾರ್ವಜನಿಕ ಆಸ್ತಿಗಳು ಕಾಣೋದೇ ಇಲ್ವಾ, ಅಥವಾ ಕಂಡ್ರು ಕಾಣದಂತೆ ಜಾಣ ಕುರುಡುತನ ರೀತಿಯಲ್ಲಿ ವರ್ತನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಈ ಭವನದ ದುರಸ್ತಿ ಹಾಗೂ ಸ್ವಚ್ಛತೆಗೆ ಮುಂದಾಗ್ತಾರಾ ಕಾದ್ ನೋಡಬೇಕಿದೆ. Veeresh Guggari, NKS TV4, Shirahatti.
Da Ra Bendre ಅವರು ಶಿರಹಟ್ಟಿ ಹುಟ್ಟೂರಿನವರವರು. ಇಲ್ಲೇ ಅವರು ಪ್ರೈಮರಿ ಶಿಕ್ಷಣವನ್ನು ಇಲ್ಲೇ ಮುಗಿಸ್ಯಾರ. ಅವ್ರದ್ದೇ ಆದಂಥ ಹೆಸರಿನೊಳಗೆ ಒಂದು ಮನೆಯೂ ಅದ ಇಲ್ಲೇ. ಅವ್ರ ಪ್ರೈಮರಿ ಶಿಕ್ಷಣ ಮುಗಿದ ನಂತರ ಮುಂದೆ ಅವರು ಧಾರವಾಡಕ್ಕೆ ಹೋಗಿ ತಮ್ಮ ಶಿಕ್ಷಣವನ್ನು ಮುಂದುವರಿಸಿದರು. ಅವರ ಒಂದು ಸವಿ ನೆನಪಿಗಾಗಿ ಶಿರಹಟ್ಟಿಯೊಳಗೆ ಅವ್ರ 70ನೇ ವರ್ಷದ ಹುಟ್ಟುಹಬ್ಬವನ್ನು ಜಾತ್ರೆ ಮಾಡಿದಂಗೆ ಆ ಪ್ರಮಾಣದೊಳಗೆ ನಾವು ಶಿರಹಟ್ಟಿಯೊಳಗೆ ಎಲ್ಲ ಶಿರಹಟ್ಟಿ ಜನರು, ಶಾಲೆ ಕಾಲೇಜುಗಳು 2 ಅಥವಾ 3 ದಿವಸದ ಒಂದು ಫಂಕ್ಷನನ್ನು ಮಾಡಿ ಅವ್ರಿಗೆ ಒಂದು ಸತ್ಕಾರವನ್ನು ನಾವು ಮಾಡಿದ್ವಿ. ಅದ ಒಂದು ಅಭಿಮಾನದೊಳಗೆ IG ಸಂಧಿಯವರು ಅವಾಗ MP ಇದ್ದರು. ಅದಕ್ಕೆ ಅವರು ಏನು ಮಾಡಿದರು ಅಂತಂದ್ರೆ ಆ Da Ra Bendre ಭವನವನ್ನು ಇಲ್ಲಿ ರಚನೆ ಮಾಡಬೇಕು ಅಂತ ತಿಳ್ಕೊಂಡು ರೊಕ್ಕ ಸ್ಯಾಂಕ್ಷನ್ ಮಾಡಿದರು. ಈಗೇನು ಮುನ್ಸಿಪಾಲ್ಟಿ ಇತ್ತು ಆ ಜಾಗದೊಳಗೆ ಅದು ಧರ್ಮಶಾಲೆ ಮೊದಲಿಗೆ. ಅದನ್ನು ಅವರು ಏನು ಮಾಡಿದರು, ವಿನ್ಯಾಸವನ್ನು ಯಾವ ರೀತಿ ರಚನೆ ಮಾಡ್ಕೊಂಡು ಅಂತ ಒಂದು ನಕ್ಷೆಯನ್ನು ತೆಗೆಸಿ ಅಷ್ಟಕ್ಕೆ ಎಷ್ಟು ಬೇಕು ರೊಕ್ಕ ಅಷ್ಟು ರೊಕ್ಕವನ್ನು ಸ್ಯಾಂಕ್ಷನ್ ಮಾಡಿದರು. ಆಗಿಂದ ಮುಂದಿನ ಭಾಗವನ್ನು ಇನ್ನೂವರೆಗೂ ಕೆಡಲಿಲ್ಲ, ಗಾರ್ಡನ್ ಮಾಡಲಿಲ್ಲ. ಆಗಿನ ಹಿಂದಿನ ಭಾಗ ಏನಾಗ್ಯದ ಅಂತಂದ್ರೆ ಹೊಲಸೆದ್ದು ಗಬ್ಬು ನಾರ್ಲಿಕ್ಕೆ ಅಡಿಕೆ ಎಲೆ ಹಾಕ್ಕೊಂಡು ತಂಬಾಕು ಗುಟ್ಕ ಹಾಕ್ಕೊಂಡು ಉಗುಳೋದಕ್ಕೆ ಮತ್ತು ಅನೈತಿಕ ಕಾರ್ಯಚಟುವಟಿಕೆಗಳನ್ನು ಮಾಡೋ ಸಲುವಾಗಿ ಅದು ಅಲ್ಲಿ ಮೀಸಲಾಗ್ಯದ. ಆಗಿಂದ ಕುಡುಕರ ಹಾವಳಿ ಸಾಕಷ್ಟು ಸಂಜೆ ಆದ್ಕೊಳ್ಳೋಣ ಮುಂಜಾನೆ ಎದ್ದು ನೋಡಿದ್ರೆ ಸಾಕಷ್ಟು ಬಾಟ್ಲಿ ಚೂರುಗಳಲ್ಲಿ ಬಿದ್ದಿರ್ತಾವೆ. ಇದನ್ನು ಕಂಡು ಒಂದು ಸದ್ಯಕ್ಕೆ ನಾವು ಮೆಂಬರ್ ಇದ್ದಾಗ ಅದನ್ನು ಇದನ್ನು ಮಾಡಿದ್ವಿ. ಲೋಕಾಯುಕ್ತರು ಬಂದು ಅದ್ರ ಬಗ್ಗೆ ತನಿಖೆ ಮಾಡಿದರು. ಮಾಡಿ ಪೊಲೀಸ್ ಸ್ಟೇಷನಿಗೆ ಅಲ್ಲಿ ಒಂದು ಗಸ್ತಿ ತಿರುಗಲಿಕ್ಕೆ ಹೇಳಿದರು. ಏನು ರೀ, ಆನಂತರ ಅದನ್ನು ಸ್ವಚ್ಛತೆ ಮಾಡಲಿಕ್ಕೆ ಹೇಳಿದರು ಚೀಫ್ ಆಫೀಸರ್ಗೆ. ಆ ರೀತಿ ಒಂದು ದಿವಸ 2 ದಿವಸ ಮಾಡಿದರು. ಮರುದಿವಸ ಮದೇ ಅದೇ ಯಥಾಸ್ಥಿತಿ ಒಳಗೆ ಅದು ಇತ್ತು. ಯಾವ ಗಸ್ತಿನೂ ತಿರುಗಂಗಿಲ್ಲ, ಮತ್ತೊಂದು ಮಾಡೋಂಗಿಲ್ಲ, ಅದ್ರ ಬಗ್ಗೆ ಜಾಗೃತಿಯೇ ಇಲ್ಲ. ಅದಕ್ಕೆ ಆದಷ್ಟು ಬೇಗನೆ ಅವ್ರ ಮೇಲೆ ಅಭಿಮಾನ ಇದ್ದಿದ್ದ ಖರೆ, ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅದನ್ನು ಮುಂದಿನ ಬಿಲ್ಡಿಂಗನ್ನು ಕೆಡವಿ ಅಲ್ಲಿ ಗಾರ್ಡನನ್ನು ಮಾಡಿ ಹಿಂದಿಂದನ್ನು ಅವರು ಸರಿಯಾದಂಥ ಭವನವನ್ನು ರಚನೆ ಮಾಡಿ.